ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮದುವೆಯಾಗಿ ಮಕ್ಕಳಾದ ನಂತರ ಕೆಲವು ಪೋಷಕರು ಹೇಗಾಗಿದ್ದಾರೆ ಎಂದರೆ ಸರಿಯಾಗಿ ಊಟ ನಿದ್ರೆ ಮಾಡಲ್ಲ. ತಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಮತ್ತು ಎಜುಕೇಷನ್ಗಾಗಿ ಹಣ ಮಾಡಲು ತುಂಬ ಶ್ರಮ ಪಡುತ್ತಿದ್ದಾರೆ. ತಮ್ಮ ಆರೋಗ್ಯದ ಬಗ್ಗೆ ಚಿಂತನೆ ಮಾಡುವುದಿಲ್ಲ. ಆದರೆ ನಿಮಗೆ ಆರೋಗ್ಯ ಕೆಟ್ಟರೆ ನಿಮ್ಮ ಮಕ್ಕಳು ನಾಳೆಯ ದಿನ ನಿಮಗೆ ಒಂದು ಹನಿ ನೀರು ಊಟ ಕೊಡಲು ನೂರು ಮಾತು ಬೈಯುತ್ತಾರೆ, ನಂತರ ಕೋಪಿಸಿಕೊಂಡು ಕೊಡುತ್ತಾರೆ. ನಮಗಾಗಿಯೇ ಪೋಷಕರು ಕಷ್ಟಪಟ್ಟು ದುಡಿದು ಆರೋಗ್ಯ ಕೆಡಿಸಿಕೊಂಡಿದ್ದಾರೆ ಎಂದು ಮಕ್ಕಳು ಮರುಗುತ್ತಾರೆ ಎಂದುಕೊಂಡಿದ್ದೀರಾ? ಖಂಡಿತ ಮಕ್ಕಳಿಗೆ ಅಂತಹ ಭಾವನೆ ಪೋಷಕರಿಗೆ ಆರೋಗ್ಯ ಕೆಟ್ಟಾಗ ಬರುವುದಿಲ್ಲ. ಆದ್ದರಿಂದ ಮೊದಲು ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆರೋಗ್ಯ ಒಂದಿದ್ರೆ ಮಕ್ಕಳ ಮೇಲೆ ಪೋಷಕರು ಡಿಪೆಂಡ್ ಆಗಿ ಬದುಕುವುದು ತಪ್ಪುತ್ತದೆ. ಬದುಕಿಗೆ ದುಡಿಮೆ ಬೇಕು, ಆದರೆ ಇಡೀ ಬದುಕೆ ದುಡಿಮೆಗಾಗಿ ನಿಂತಿರಬಾರದು ಮತ್ತು ಅನವಶ್ಯಕವಾದ ಯೋಚನೆಗಳನ್ನು ಮಾಡಿಕೊಂಡು ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ಇಂತಹ ವ್ಯಕ್ತಿಗಳಿಗೆ ನಿದ್ರೆ ಬರದಿದ್ದಾಗ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತೆಗೆದುಕೊಂಡು ಮಲಗುವಂಥ ಪರಿಸ್ಥಿತಿ ಕೂಡ ಬರಬಹುದು. ಆಗ ಆರೋಗ್ಯ ಇನ್ನೂ ಹದಗೆಡುತ್ತದೆ. ಆದ್ದರಿಂದಲೇ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನರಿಗೆ ಹೃದಯ ಸಂಬಂಧಿ ಕಾಯಿಲೆ, ಬಂಜೆತನ, ಸ್ಟ್ರೋಕ್ ಹೆಚ್ಚಾಗುತ್ತಿರುವುದು. ಹಿಂದಿನ ಕಾಲದಲ್ಲಿ ಖಾರ ಮುದ್ದೆ ತಿಂದರೂ ಆರೋಗ್ಯವಾಗಿರುತ್ತಿದ್ದರು. ಏಕೆಂದರೆ ಆ ವ್ಯಕ್ತಿಗಳು ಹತ್ತು ಜನ ಮಕ್ಕಳಿದ್ದರೂ ಯೋಚನೆಯನ್ನು ಮಾಡುತ್ತಿರಲಿಲ್ಲ. ಇದ್ದಷ್ಟರಲ್ಲಿಯೇ ತೃಪ್ತಿ ಪಡುತ್ತಾ ಕುಟುಂಬದವರೆಲ್ಲ ಸಂತೋಷವಾಗಿರುತ್ತಿದ್ದರು ಮತ್ತು ಕಷ್ಟಪಟ್ಟು ಬೆವರು ಸುರಿಸಿ ಮೈದಂಡಿಸಿ ದುಡಿಯುತ್ತಿದ್ದರು. ಮನೆಗೆ ಬಂದ ತಕ್ಷಣ ಆರೋಗ್ಯಕರವಾದ ಅಡುಗೆ ಮಾಡಿ ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಮಲಗುತ್ತಿದ್ದರು. ಆದರೆ ಈಗ ರುಚಿಕರವಾದ ಆಹಾರವನ್ನು ಸ್ವಲ್ಪ ತಿಂದುಕೊಂಡು ಹಣ ಸಂಪಾದಿಸಬೇಕೆಂದು ರಾತ್ರಿ ಹಗಲು ಎನ್ನದೆ ಸರಿಯಾಗಿ ನಿದ್ರೆ ಕೂಡ ಮಾಡದೆ ಮೊಬೈಲ್, ಲ್ಯಾಪ್ಟಾಪ್, ಕಂಪ್ಯೂಟರ್ಗಳಲ್ಲಿ ಕೆಲಸ ಮಾಡ್ತಾರೆ. ಆದ್ದರಿಂದ ಆರೋಗ್ಯ ಹದಗೆಟ್ಟಿ ಅರುವತ್ತು ಎಪ್ಪತ್ತು ವರ್ಷ ಬದುಕುವವರು ನಲವತ್ತು ವರ್ಷಕ್ಕೆ ಮರಣ ಹೊಂದುತ್ತಿದ್ದಾರೆ. ಆದ್ದರಿಂದ ಸ್ನೇಹಿತರೆ, ಮನುಷ್ಯನಿಗೆ ಹಣ ತುಂಬ ಇಂಪಾರ್ಟೆಂಟ್. ಆದರೆ ದೇಹವನ್ನು ಹಾಳು ಮಾಡಿಕೊಂಡು ಹಣವನ್ನು ಸಂಪಾದಿಸಬೇಕೆಂದು ಯಾವ ಪುಸ್ತಕದಲ್ಲೂ ಬರೆದಿಲ್ಲ. ಬದುಕಿಗೆ ಎಷ್ಟು ಬೇಕೋ ಅಷ್ಟು ಸಂಪಾದಿಸಿಕೊಳ್ಳಬೇಕು. ಅದಕ್ಕೂ ಮೀರಿ ಸಂಪಾದಿಸಲು ಹೋದರೆ ಹಾಳಾಗುವುದು ನಿಮ್ಮ ದೇಹ. ಇಂದು ಊಟ ನಿದ್ರೆ ಬಿಟ್ಟು ಒಂದೊಂದು ರೂಪಾಯಿಯನ್ನು ಕೂಡಿಟ್ಟು ಕಷ್ಟಪಟ್ಟು ದುಡಿಯುತ್ತೀರಾ. ಆದರೆ ಕಷ್ಟಪಟ್ಟು ದುಡಿದು ಸಂಪಾದಿಸಿರುವ ಹಣದಲ್ಲಿ ವಯಸ್ಸಾದ ನಂತರ ಕುಂತು ನೆಮ್ಮದಿಯಾಗಿ ಊಟ ಮಾಡುವಾಗ ಬಿ ಪಿ ಶುಗರ್ ಬಂದು ಆಗಲೂ ಸರಿಯಾಗಿ ಊಟ ಮಾಡುವುದಿಲ್ಲ. ಅಂದ ಮೇಲೆ ಅವಶ್ಯಕತೆಗೆ ಮೀರಿ ಯಾಕೆ ಸಂಪಾದಿಸಬೇಕು ಹೇಳಿ? ಮಕ್ಕಳಿಗಾಗಿ ಅಂತೀರಾ? ಇಷ್ಟೆಲ್ಲ ನೀವು ಕಷ್ಟಪಟ್ಟಿರುವುದನ್ನು ನಿಮ್ಮ ಮಕ್ಕಳು ನೆನೆಸಿಕೊಳ್ತಾರಾ? ಖಂಡಿತ ಇಲ್ಲ. ನಿಮಗೆ ಆರೋಗ್ಯ ಕೆಟ್ಟರೆ ಯಾರು ನಿಮ್ಮನ್ನು ನೋಡುವುದಿಲ್ಲ. ನೀವು ಆರೋಗ್ಯವಾಗಿದ್ದು ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೆ ಮಾತ್ರ ಮಕ್ಕಳು ನಿಮ್ಮನ್ನು ನೋಡಿಕೊಳ್ಳುವುದು. ಇಲ್ಲದಿದ್ದರೆ ಕಸ ಬಿಸಾಕುವ ಜಾಗದಲ್ಲೇ ನಿಮ್ಮನ್ನು ಬಿಸಾಕುತ್ತಾರೆ. ಆದ್ದರಿಂದ ನೀವು ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ರೆ ಮಾಡಿಕೊಂಡು ಆರೋಗ್ಯವಾಗಿರಬೇಕು. ಆರೋಗ್ಯವಾಗಿದ್ದರೆ ನಿಮ್ಮ ಮಕ್ಕಳು ನಾಳೆಯ ದಿನ ನಿಮ್ಮನ್ನು ನೋಡದಿದ್ದರೂ ಕೂಲಿ ಮಾಡಿಕೊಂಡಾದರೂ ನೀವು ನೆಮ್ಮದಿಯಾಗಿರಬಹುದು. ಹಿಂದೆ ತಾತ ಅಜ್ಜಿಯಂದಿರು ಹಣ ಇಲ್ಲದಿದ್ದರೂ ನೂರು ವರ್ಷ ಬದುಕುತ್ತಿದ್ದರು. ಆದರೆ ಇಂದು ಹಣ ಇದ್ರೇನೆ ಜೀವನ ಎನ್ನುವಂತಾಗಿದೆ. ಈಗಿನ ಕಾಲದಲ್ಲೂ ಹಿರಿಯ ವ್ಯಕ್ತಿಗಳು ಬದುಕಿರುವವರ ಮನೆಯಲ್ಲಿ ಒಂದು ಮುದ್ದೆ ಒಂದು ತಟ್ಟೆ ಅನ್ನವನ್ನು ಊಟ ಮಾಡ್ತಾರೆ ಮತ್ತು ಆರೋಗ್ಯವಾಗಿರ್ತಾರೆ. ಆದರೆ ಹಿರಿಯ ವ್ಯಕ್ತಿಗಳ ಸರಿಸಮನಾಗಿ ವಯಸ್ಸಿನ ಮಕ್ಕಳು ಊಟ ಮಾಡಲು ಸಾಧ್ಯನ ಹೇಳಿ? ಖಂಡಿತ ಸಾಧ್ಯವಿಲ್ಲ. ಆದ್ದರಿಂದಲೇ ಇತ್ತೀಚಿನ ದಿನಗಳಲ್ಲಿ ಹಿರಿಯ ವ್ಯಕ್ತಿಗಳು ಕುಟುಂಬದಲ್ಲಿ ಬದುಕುತ್ತಾರೆ. ಆ ವ್ಯಕ್ತಿಗಳ ಮುಂದೆಯೇ ಮಕ್ಕಳು ಮೊಮ್ಮಕ್ಕಳು ಸಾಯುತ್ತಾರೆ. ಆದ್ದರಿಂದ ದೇಹವನ್ನು ಆರೋಗ್ಯವಾಗಿ ಕಾಪಾಡಿಕೊಳ್ಳಿ, ಹಿರಿಯ ವ್ಯಕ್ತಿಗಳಂತೆ ಬದುಕಿ, ಒಳ್ಳೆಯ ಆರೋಗ್ಯಕರವಾದ ಆಹಾರವನ್ನು ಸೇವಿಸಿ. ಇಂದು ನಿಮ್ಮ ದೇಹದಲ್ಲಿ ಆರೋಗ್ಯವನ್ನು ಕಾಪಾಡಿಕೊಂಡರೆ ಮಾತ್ರ ಮಕ್ಕಳ ಜೊತೆ ನೆಮ್ಮದಿ ಮತ್ತು ಸಂತೋಷವಾಗಿರಲು ಸಾಧ್ಯವಾಗುವುದು. ಹಣದಿಂದ ಯಾರು ಕೂಡ ಸಂತೋಷವಾಗಿರಲು ಸಾಧ್ಯವಿಲ್ಲ. ಕಷ್ಟಪಟ್ಟು ಬೆಳಿಗ್ಗೆ ರಾತ್ರಿ ಎನ್ನದೆ ತನ್ನ ಮಕ್ಕಳ ಸುಖ ಸಂತೋಷಕ್ಕಾಗಿ ನೀವು ಇಂದು ಸರಿಯಾಗಿ ನಿದ್ರೆ ಮಾಡದೆ ಮತ್ತು ಸಮಯಕ್ಕೆ ಸರಿಯಾಗಿ ಊಟ ಮಾಡದೆ ಆರೋಗ್ಯ ಹಾಳಾದರೆ ಹೆತ್ತ ಮಕ್ಕಳೇ ನಿಮ್ಮನ್ನು ತಿರಸ್ಕರಿಸುತ್ತಾರೆ. ಅರ್ಥ ಮಾಡಿಕೊಳ್ಳಿ, ನಿಮ್ಮ ದೇಹದಲ್ಲಿ ಆರೋಗ್ಯ ಇರುವವರಿಗೆ ಮಾತ್ರ ಎಲ್ಲರೂ ನಿಮ್ಮನ್ನು ಮಾತನಾಡಿಸುತ್ತಾರೆ. ಆರೋಗ್ಯ ಕೆಟ್ಟರೆ ನಿಮ್ಮ ಹತ್ತಿರ ಕೋಟಿ ಹಣ ಇದ್ದರೂ ನಿಮ್ಮ ಕುಟುಂಬದವರೇ ನಿಮ್ಮನ್ನು ದೂರ ತಳ್ಳಿ ವಸ್ತುವಿನಂತೆ ನೋಡುತ್ತಾರೆ. ಹಣಕ್ಕಿಂತ ಆರೋಗ್ಯವೇ ಮುಖ್ಯ. ಹಣವಿದ್ದರೆ ಯಾರು ಬೇಕಾದರೂ ನಮ್ಮ ಜೊತೆ ಇರ್ತಾರೆ ಮತ್ತು ಕಾಯಿಲೆ ಬಿದ್ದಾಗ ನೋಡಿಕೊಳ್ಳುತ್ತಾರೆ ಎಂಬ ನಂಬಿಕೆ ಬೇಡ. ಹಣ ಇಲ್ಲದಿದ್ದರೂ ಒಬ್ಬ ವ್ಯಕ್ತಿಗೆ ಆರೋಗ್ಯ ಬೇಕು. ಕೂಲಿ ಕೆಲಸ ಮಾಡಿದ್ರೂ ನೆಮ್ಮದಿಯಾಗಿರಬಹುದು. ಆರೋಗ್ಯ ಕೆಟ್ಟು ಕೋಟಿವರೆಗೂ ಹಣವಿದ್ದರೂ ಪ್ರಯೋಜನವಿಲ್ಲ. ಎಲ್ಲರೂ ಆಗ ನಿಮ್ಮನ್ನು ಸಾಯಲಿ ಎಂದು ಬಯಸುತ್ತಾರೆ ಹೊರತು ಈ ವ್ಯಕ್ತಿ ಹತ್ತಿರ ಹಣ ಇದೆ ಉಳಿಸಿಕೊಳ್ಳೋಣ ಎಂದು ಯಾರು ನಿಮ್ಮ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಆದ್ದರಿಂದ ಇರುವಷ್ಟು ದಿನ ಸಂಪಾದನೆಯನ್ನು ಮಾಡಿ, ಅದರ ಜೊತೆ ಸರಿಯಾಗಿ ಊಟ ನಿದ್ರೆ ಮಾಡಿ, ಅನವಶ್ಯಕವಾಗಿ ಯೋಚನೆಗಳನ್ನು ಬಿಟ್ಬಿಡಿ ಅಷ್ಟೇ.